Hello, police station?
ಹೌದು, ಯಾರು ಮಾತಾಡ್ತಿರೋದು?
ನಾನು ರಾಮೇಹಳ್ಳಿಯಿಂದ ರಾಮೇಗೌಡ ಮಾತಾಡ್ತಿರೋದು.
ಹೇಳಿ ಸರ್.
ನಮ್ಮ ತೋಟದಲ್ಲಿ ನಮ್ಮ ಅಳಿಯ ಆಗ್ಬೇಕಾಗಿದ್ದ ವಿಜಯ್ ಅನ್ನೊಂದು ಕೊಲೆ ಆಗಿದೆ.
ಯಾವಾಗಾಯ್ತು?
ಅದು ಯಾವಾಗಾಯ್ತೋ ನಂಗೆ ಗೊತ್ತಿಲ್ಲ. ನಾವೆಲ್ಲ ಮದುವೆಗೆ ಅಂತ ಜವಳಿ ತರಕ್ಕೆ ಹೋಗಿದ್ವಿ. ನಮ್ಮ ಮನೆ ಆಳು ಕೆಂಚ ತೋಟದ ಕಡೆ ಹೋಗಿದಾಗ ಅಲ್ಲಿ ವಿಜಯ್ ಕೊಲೆ ಆಗಿ ಬಿದ್ದಿದ್ನಂತೆ. ಕೆಂಚ ಗಾಬರಿಯಿಂದ ಓಡ್ ಬಂದು ನನ್ನ ವಿಷಯ ತಿಳಿಸ್ದ.
ಸರಿ, ನಾವು ಈಗಲೇ ಬರ್ತೀವಿ. ಬರೋವರೆಗೂ ಯಾರು ಬಾಡಿ ಮುಟ್ಬೇಡಿ.
ಸರಿ, ನೀವು ಬೇಗ ಬನ್ನಿ.
ಸಮಾಧಾನ ಮಾಡ್ಕೊಳ್ಳಿ ಗಿರ್ಜಮ್ಮನವ್ರೆ, ನಿಮ್ ದುಃಖ ಏನು ಅಂತ ನನ್ಗರ್ಥ ಆಗುತ್ತೆ. ನಿಶ್ಚಿತಾರ್ಥ ಆಗಿರೋ ಹುಡುಗಿ ಲತಾ ನನ್ ಮಗಳು, ಅವಳ ದುಃಖ ಅಂತೂ ನನ್ ಕೈಲಿ ನೋಡಕ್ಕಾಗ್ತಾ ಇಲ್ಲ.
ಸಾವಿತ್ರಿ, ಅವರು ಅವ್ರ ಮಗನ್ ಕಳ್ಕೊಂಡಿರೋ ದುಃಖದಲ್ಲಿದ್ದಾರೆ. ಅವ್ರನ್ನ ಸಮಾಧಾನ ಮಾಡಿಬಿಟ್ಬಿಟ್ಟು ನಮ್ಮ ಮಗಳ ಬಗ್ಗೆ ಮಾತಾಡೋದು ಸರಿ ಇಲ್ಲ.
ನಿಶ್ಚಿತಾರ್ಥ ಆದಾಗ ನಾವೆಲ್ಲ ಎಷ್ಟು ಸಂತೋಷ ಪಟ್ಟಿದ್ವಿ. ಮದ್ವೆಗೆ ಇನ್ನೊಂದು ವಾರ ಇದೆ ಅನ್ನೋ ಹಾಗೆ ಏನೆಲ್ಲ ಆಗೋಯ್ತು.
ತಾನೊಂದನಿದ್ರೆ ದೈವ ಒಂದ್ ಬಗೀತು ಅಂತಾರಲ್ಲ, ಹಂಗಾಗೋಯ್ತು ನನ್ ಕತೆ. ನನ್ ಮಗಿನ್ ಕಳ್ಕೊಂಡು ನಾನ್ ಹೆಂಗವ ಬದುಕಿರ್ಲಿ, ಹೆಂಗ್ ಬದುಕಿರ್ಲಿ?
ಅಣ್ಣ, ಇಲ್ಲಿ ಗೌಡ್ರ ಮನೆ ಎಲ್ಲ ಐತೆ?
ಯಾಕಪ್ಪ?
ನಾನು ಅವ್ರ ಮಗಳನ್ನ ಮದುವೆ ಆಗ್ಬೇಕು.
ಹಂಗ ಹಿಂಗೆ ಸೀದಾ ಹೋಗು, ಅಲ್ಲಿ ಸಂಧಿ ಕಾಣ್ತಿದ್ಯಲ್ಲ, ಆ ಕೆಂಪಂಚಿ ಬಿಲ್ಡಿಂಗು, ಅದೇ ಮನೇನೆ.
ಓ ಹೌದಾ? ಅದ್ ಯಾವ ಸಂಧಿ ಅಂತ ಹೇಳಿದ್ರೆ?
ಆಗೋ ಅಲ್ಲಿ ಕಾಣ್ತದಲ್ಲ ಅದೇ.
ಅದೇ ಸಂಧಿನಾ? ಸರಿ ಸರಿ. ಆಹ ನನ್ನ ಮದುವೆ ಅಂತೆ, ಓಹ ನನ್ನ ಮದುವೆ ಅಂತ, ಊರೆಲ್ಲ
ಗೌಡ್ರ ಮಗಳನ್ನ ಮದುವೆ ಆಯ್ತಾನಂತೆ.
ಹಲೋ MLA ಸಾಹೇಬ್ರ, ನಾನು ರಾಮೇಗೌಡ ಮಾತಾಡ್ತಿರೋದು. ಚೆನ್ನಾಗಿರೋದೆಲ್ಲಿ ಬಂತು, ಬದುಕಿದೀವಿ ಅಷ್ಟೇ. ಸಮಾಚಾರ ಏನಿದೆ, ಈ ಹಳ್ಳಿಲಿ ಮೇಲಿಂದ ಮೇಲೆ ಕೊಲೆಗಳು ನಡೀತಾನೆ ಇದೆ. ಊರ್ ಜನ ಎಲ್ಲ ನೆಮ್ಮದಿ ಕಳ್ಕೊಂಡು ಕಂಗಾಲಾಗಿದ್ದಾರೆ. ಏನ್ ಹೇಳ್ತಿರೋ ಏನ್ ಬಿಡ್ತಿರೋ, ಮೊದ್ಲು ಕೊಲೆಗಾರನ ಕಂಡಿಡಿಯ ಕೇಳಿ.
ಎಲ್ಲುಂಟೋದ ಇವನು ನನ್ನ ಹೊಟ್ಟೆ ಉರ್ಸಕ್ಕೆ? ಯೋ, ನೀನ್ ಅಲ್ಲಿ ಕುಂತಿದ್ಯಾ?
ಯೋ, ಇಲ್ಲಿ ಕುಂತ್ಕೊಂಡು ಏನ್ ಮಾಡ್ತಿದ್ಯಾ?
ಇನ್ನೇನ್ ಮಾಡ್ಲಿ, ನಿನ್ ಕಾಟ ತಡಿಲಾರ್ದೆ ಯಾವ್ದಾದ್ರು ಬಾವಿಗೆ ಬಿದ್ದು ಸಾಯೋಣ ಅಂತ ಬಂದ್ರೆ ಈ ವರ್ಷ ಮಳೆ ಕೈ ಕೊಟ್ಟು ಎಲ್ಲಾ ಬಾವಿಲೂ ಮೊಣಕಾಲ್ತಾ ನೀರಿದೆ. ಅದಕ್ಕೆ ಟ್ಯಾಂಕಲ್ಲಿ ಬಿದ್ದು ಸಾಯೋಣ ಅಂತ ಬಂದಿದ್ದೀನಿ. ಅಯ್ಯೋ ಗಯಾಳಿ, ಮಾಡೋದೆಲ್ಲ ಮಾಡ್ಬಿಟ್ಟು ಏನು ಗೊತ್ತಿಲ್ದಿರೋದ ನಾಟಕ ಮಾಡ್ತಿದ್ಯಾ? ಲೇ, ನಾನು ನಿನ್ಗೇನೇ ಮಾಡಿದ್ದೀನಿ? ನಿನ್ನೆ ಊರ್ ಜನಗಳ ಮುಂದೆಲ್ಲ ನನ್ನ ಮಾನ ಮರ್ಯಾದೆಲ್ಲ ಮೂರ್ ಕಾಸ್ಗೆ ಹರಾಜ್ ಹಾಕ್ಬಿಟ್ಟಲ್ಲ. ನಾನು ನಿನ್ ಹೊಟ್ಟೆ ಕೊಟ್ಟಿಲ್ವಾ, ಬಟ್ಟೆ ಕೊಟ್ಟಿಲ್ವಾ, ಯಾವ್ದ್ರಲ್ಲಿ ಏನೇ ಕಮ್ಮಿ ಮಾಡಿದ್ದೀನಿ ನಿನಗೆ?
ನೀನ್ ಯಾವ್ದ್ರಲ್ಲೂ ಏನು ಕಡಿಮೆ ಮಾಡಿಲ್ಲಯ್ಯ. ಆದ್ರೆ ಊರ್ ಜನ ಎಲ್ಲ ಸೇರಿ ನನ್ನ ಬಂಜೆ ಬಂಜೆ ಅಂತಿದ್ರೆ ನಂಗೂ ಒಂಥರ ಬೇಜಾರಾಗಕ್ಕಿಲ್ವಾ? ಅದಕ್ಕೆ ಸಿಟ್ನಲ್ಲಿ ಎರಡ್ ಮಾತು ಬೈದ್ನಪ್ಪ. ಅದಕ್ಕೆ ನೀ ಹಿಂಗ ಮಾಡ್ಕೊಳ್ಳೋದು ಅಲ್ಲ ಕಣಯ್ಯ. ನೀ ಹಿಂಗ್ ಹೊಂಟೋದ್ರೆ ನಂಗೆ ಯಾರಯ್ಯ ದಿಕ್ಕು? ನಿನ್ ಬಿಟ್ಟು ನಂಗ್ ನಿದ್ದೆನಾರು ಬತ್ತದೇನಯ್ಯ?
ಮತ್ತೆ ಮಕ್ಕಳಾಗ್ಲಿಲ್ಲ ಮಕ್ಕಳಾಗ್ಲಿ ಅಂತ ಯಾಕೆ ಗೋಳು ಕೊತ್ಯಾ?
ಥೂ, ನಿನ್ ಮಕ್ ಮಂಗ್ಳಾರ್ತಿ ಎತ್ತ. ಊರ್ ಜನ ಎಲ್ಲ ನನ್ನ ಏನಂತಾರೆ ಗೊತ್ತೇನಯ್ಯ?
ಊರ್ ಜನ ಎಲ್ಲ ಅಂತಾರೆ ಅಂತ ಅವ್ರ ಬಾಯಿ ಮುಚ್ಸಕ್ ಆಯ್ತಾಯ್ತಾ?
ಅವ್ರ ಬಾಯೆಲ್ಲ ಮುಚ್ಚಿಸ್ಬೇಕಾದ್ರೆ ಮೊದ್ಲು ನೀನ್ ಅಪ್ಪ ಅಂತ ಅನ್ನಿಸ್ಕೋ.
ಆಗ ವಿಷಯ.
ಹ್ಮ್.
ಲೇ ಕಮ್ಲಿ, ನಾಳೆ ಈ ಊರ್ ಜನ ಯಾರು ನಮ್ ಬಗ್ಗೆ ಒಂದ್ ಚಕಾರ ಎತ್ತಬಾರ್ದು. ಹಾಗೆ ಮಾಡಿ ತೋರ್ಸಿಲ್ಲ ನಾನು ಡಿಂಗ್ರೇನಲ್ಲ. ಚಿನ್ನ ಚಿನ್ನ, ನನಗ್ ಮೂಡ್ ಬಂದಿದೆ, ಬಾ ಹೋಗೋಣ.
ಆಹಾ, ಈಗ ನಮ್ಮ ಯಜಮಾನಂಗೆ ತಾಕತ್ ಬಂದಿದೆ.
ಹ್ಮ್,
ಈಗ ಎಲ್ರಿಗೂ ನಾನ್ ಎದೆ ತಟ್ಕೊಂಡು ಹೇಳ್ಕೋಬೋದು.
ಬಾ ಹೋಗೋಣ, ಜೈ ಅಂತ ಜಮಾಯಿಸ್ಬಿಡೋಣ.
ಆಫೀಸರ್ಸ್, ನಿಮ್ಮನ್ನೆಲ್ಲ ಈ ಮೀಟಿಂಗ್ ಕರೆಸಿರೋ ಉದ್ದೇಶ ಏನು ಗೊತ್ತಾ? ರಾಮೇನಹಳ್ಳಿಯಲ್ಲಿ ನಡೀತಿರೋ ಕೊಲೆಗಳ ಬಗ್ಗೆ ಮಾತಾಡೋಕೆ. ಹೋಮ್ ಮಿನಿಸ್ಟರ್ ಬೇರೆ ಮೇಲಿಂದ ಮೇಲ್ ಫೋನ್ ಮಾಡಿ ಏನಾಯ್ತು ಏನಾಯ್ತು ಅಂತ ವಿಚಾರಿಸ್ತಾ ಇದ್ದಾರೆ. ಅದು ಅಲ್ಲದೆ ಆ ಊರಿಗೆ ಒಬ್ಬ ಎಫಿಷಿಯಂಟ್ ಪೊಲೀಸ್ ಇನ್ಸ್ಪೆಕ್ಟರ್ನ ಪೋಸ್ಟ್ ಮಾಡಿ ಅಂತ ಕೂಡ ಹೇಳಿದ್ದಾರೆ. ಸೊ ಈಗ ನಿಮ್ಮಲ್ಲಿ ಯಾರು ಆ ಊರಿಗೆ ಹೋಗಿ ಆ ಮರ್ಡರ್ ಕೇಸ್ನ ಹ್ಯಾಂಡಲ್ ಮಾಡಕ್ಕೆ ಸಿದ್ಧವಾಗಿದ್ದೀರಾ ಹೇಳಿ? ಯಾಕೆ ಗರ ಬಡದ ಹೊರಗೆ ಒಬ್ಬರ ಮುಖ ಒಬ್ರು ನೋಡ್ಕೋತಾ ಇದ್ದೀರಿ? ನೀವು ಮಿಸ್ಟರ್ ರವಿಕುಮಾರ್?
ಸರ್, ನಾನಿನ್ನೊಂದು ವಾರದಲ್ಲಿ ರಿಟೈರ್ ಆಗ್ತಿದ್ದೀನಿ ಸರ್.
ಮಿಸ್ಟರ್ ಯೋಗೇಶ್, ನೀವು?
ಸರ್, ನನಗಿನ್ನೂ ಟ್ರಾನ್ಸ್ಫರ್ ಆಗಿ 15 ದಿನನೂ ಆಗಿಲ್ಲ.
ನೀವು?
ಸರ್, ಹೆಲ್ತ್ ಪ್ರಾಬ್ಲಮಿಂದ I am going to resign sir. Sir, I am doing IPS sir.
Sir, ಆ ಹಳ್ಳಿಯಲ್ಲಿ ಯಾರೂ ಸಹಕರಿಸಲ್ವಂತೆ, ಹೇಗೆ ಸರ್ ಡ್ಯೂಟಿ ಮಾಡೋದು?
ಆಹಾ, ನಿಮ್ಮಂಥವ್ರಿದ್ರೆ ನಮ್ಮ ಡಿಪಾರ್ಟ್ಮೆಂಟ್ಗೆ ಒಳ್ಳೆ ಹೆಸರು ಬಂದ ಹಾಗೇನೆ ಅಲ್ರಿ. ನಿಮ್ಮಲ್ಲಿ ಒಬ್ರಿಗಾದ್ರೂ ಆ ಕೊಲೆಗಾರನ ಕಂಡು ಹಿಡಿತೀನಿ ಅನ್ನೋ ಕಾನ್ಫಿಡೆನ್ಸೇ ಇಲ್ವಾ? ಕಾನ್ಫಿಡೆನ್ಸ್ ಬಿಡಿ. ಇಲ್ಲ ಸರ್, ನಮ್ಮ ಡಿಪಾರ್ಟ್ಮೆಂಟಲ್ಲಿ ಇಂಥವನೊಬ್ಬ ಇದ್ದಾನೆ, ಅವನು ಹೋದ್ರೆ ಖಂಡಿತ ಹಿಡಿತಾನ್ ಸಾರ್ ಅಂತ ಅವನ ಹೆಸರು ಹೇಳೋಷ್ಟು ಸೆನ್ಸೂ ಇಲ್ವಾ? ಆಯ್ತು, ನಾನೇ ಹೇಳ್ತೀನಿ ಕೇಳಿ ನನ್ನ ಮನ್ಸಲ್ಲಿ ಯಾರಿದ್ದಾರೆ ಅಂತ. ಮಿಸ್ಟರ್ ವಿಜಯ್ ಕುಮಾರ್.
I am Inspector Vijay Kumar.
Sir, ನನ್ನ ಹೆಸರು ರಾಮೇಗೌಡ ಅಂತ. ನಾನೇ ನಿಮ್ಮನ್ನ ಕಾಣ್ಬೇಕು ಅಂತಿದ್ದೆ.
ನನ್ನ ಹೆಸರು ಕಾನ್ಸ್ಟೇಬಲ್ ರಾಜು ಅಂತ ಸರ್.
ನಮಸ್ಕಾರ
ಸಾರಿ Sir.
Shut up.
Sir. ಬನ್ನಿ ಸರ್, ಕೂತ್ಕೊಳ್ಳಿ.
ಏನೇ ಮುಖ ನೋಡ್ತಾ ಇದೀಯಾ? ಸಾಹೇಬ್ರಿಗೂ ನನಗೂ ಸೇರಿಸಿ ಎಣ್ಣೆ ತಬಗೋ.
ಏಯ್,
ಆಯ್ತು.
ಹೋಗ ತಗೊಂಬ ಹೋಗು.
ನೋಡಿ ಗೌಡ್ರೆ, ಇಲ್ಲಿ ನಡೀತಾ ಇರೋ ಕೊಲೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಈ ಕೊಲೆಗಳು ಯಾಕೆ ನಡೀತಿವೆ, ಹೇಗೆ ನಡೀತಿವೆ ನನಗೊಂದು ಗೊತ್ತಾಗ್ತಿಲ್ಲ. ಇಡೀ ಸುತ್ತಮುತ್ತ ಹತ್ತಳ್ಳಿಗೆ ಬುದ್ಧಿ ಹೇಳೋನ್ ನಾನೇ ಕೈ ಕಟ್ಕೊಂಡು ಕೂತಿದ್ದೀನಿ. ನೀವು ಆದಷ್ಟು ಬೇಗ ಈ ಕೊಲೆಗಾರನ ಕಂಡುಹಿಡಿಯಲೇಬೇಕು.
ನೋಡಿ, ನಿಮ್ಮ ಬಗ್ಗೆ SP ಸಾಹೇಬ್ರು ಎಲ್ಲ ಹೇಳಿದ್ದಾರೆ. ಗೌಡ್ರೆ, ಇಲ್ಲಿ ನಡೆದ ಮೊದಲನೇ ಕೊಲೆಯಾದ ವ್ಯಕ್ತಿಗೂ ಎರಡನೇ ಕೊಲೆಯಾದ ವ್ಯಕ್ತಿಗೂ ಏನಾದರೂ ಸಂಬಂಧ ಇದೆಯಾ?
ಮೊದಲು ಕೊಲೆಯಾದ ವ್ಯಕ್ತಿ ನಮ್ಮ ಮನೆ ಆಳು ಮಾದ. ಈ ಕೊಲೆಯಾದ ವ್ಯಕ್ತಿ ನನ್ನ ಅಳಿಯ ಆಗ್ಬೇಕಾಗಿದ್ದವನು. ನನ್ನ ಮಗಳು ಇವನು ಒಬ್ರನ್ನೊಬ್ಬರು ಬಹಳ ಪ್ರೀತಿಸ್ತಾ ಇದ್ರು. ಇವರಿಬ್ಬರಿಗೂ ಮದುವೆ ಮಾಡಬೇಕು ಅಂತ ನಿಶ್ಚಿತಾರ್ಥ ಮಾಡಿದ್ದೆ.
ಅಂದ್ರೆ ಕೊಲೆಯಾದ ವ್ಯಕ್ತಿಗಳು ನಿಮ್ಮ ಮನೆಗೆ ಸಂಬಂಧಪಟ್ಟವರು ಅಂತಾನೆ ಆಯ್ತು. ಅದು ಅಲ್ಲದೆ ಗೌಡ್ರೆ, ನಿಮ್ಗೆ ಆಗದೇ ಇರೋರು ಯಾರಾದ್ರೂ ಇದ್ದಾರಾ?
ಛೇ, ಆ ಥರ ಯಾರೂ ಇಲ್ಲ. ಯಾಕೆಂದ್ರೆ ನಮಗೆ ಶತ್ರುಗಳೇ ಇಲ್ಲ
ನೋಡಿ, ನಾನು ಈ ಹಳ್ಳಿಗೆ ಹೊಸಬ. ಈ ಕೊಲೆ ಬಗ್ಗೆ ನೀವೇನಾದ್ರೂ ಕೋಆಪರೇಟ್ ಮಾಡಿದ್ರೆ ಕೊಲೆಗಾರರನ್ನ ಆದಷ್ಟು ಬೇಗ ಹಿಡಿಬಹುದು.
ಸರ್. ಖಂಡಿತ ಸರ್.
ಓಕೆ, ಕೊಲೆ ನಡೆದಿದ್ದಲ್ಲಿ
ಇಲ್ಲೇ ಹತ್ರ ನನ್ನ ಜಮೀನಲ್ಲಿ.
ಹೋಗೋಣ.
ಬನ್ನಿ.